Hi all my beautiful viewers, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ನಾನು ಡೈಲಿ ವ್ಲಾಗನ್ನು ಶೇರ್ ಮಾಡ್ಕೊಳ್ತೀನಿ, ನಿಮಗೂ ಗೊತ್ತಿರೋ ಹಾಗೆ ಡೈಲಿ ಅಪ್ಡೇಟ್ಸ್ ಏನಿದೆ ಅದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಾವು ಇವತ್ತಿನ ವ್ಲಾಗಲ್ಲಿ ಸ್ವಲ್ಪ ಕೆಲಸ ಇತ್ತು ಅಂತ ಹೊರಗಡೆ ಹೋಗಿದ್ವಿ. ಅಲ್ಲಿಂದ ಬರಬೇಕಾದ್ರೆ ಇಡ್ಲಿ ಸೆಟ್ಟನ್ನು ತೊಗೊಂಡು ಬಂದ್ವಿ. ಅದ್ರ ಬಗ್ಗೆ ಕ್ವಾಲಿಟಿ ಹೇಗಿದೆ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಮಳೆ ಬರ್ತಾ ಐತೆ ನಿನ್ನೆಯಿಂದ, ಅದು ತುಂಬ ಖುಷಿಯಾದಂತಹ ವಿಚಾರ. ನನ್ನ ಮಕ್ಕಳು ಮಳೇಲಿ ಆಟ ಆಡ್ತಾಯಿದ್ರು. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಈಗ ಟೈಮ್ 7 ಗಂಟೆ ಆಗಿದೆ. ಹಾಲು ಕರೆದು ಎಲ್ಲ ಕೆಲಸ ಕೂಡ ಆಗಿತ್ತು. ಲಡ್ಡು ನಿತ್ಯ ಇನ್ನೂ ಎದ್ದಿರಲಿಲ್ಲ, ಆಚೆ ಕೆಲಸ ಎಲ್ಲ ಮುಗಿಸಿದ್ದೆ. ನಮ್ಮದು ಕಾಫಿ ಆಗಿತ್ತು. ನಾನು ಮೆಂತೆ ನೀರನ್ನು ಕುಡಿತೀನಿ ಅಂತ ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ. ನಾನು ಮೆಂತೆ ನೀರನ್ನು ಕುಡ್ದಿದ್ದೆ. ನನ್ನ ಹಸ್ಬೆಂಡ್ಗೆ ಕಾಫಿ ಮಾಡಿಕೊಟ್ಟಿದ್ದೆ. ತಿಂಡಿ ಮಾಡಬೇಕಿತ್ತು ಇವತ್ತು ಶುಕ್ರವಾರ, ವಾರ ಕೂಡ ಮಾಡಬೇಕಿತ್ತು. ಆದರೆ ಲಡ್ಡು ನಿತ್ಯ ಇನ್ನೂ ಎದ್ದಿರಲಿಲ್ಲ. ಹಾಗಾಗಿ ಒಂದು 10 ನಿಮಿಷ ವಾಕ್ ಮುಗಿಸ್ಕೊಂಡು ಬರೋಣ ಅಂತ ಟೆರೆಸ್ ಮೇಲೆ ಹೋಗ್ತಾ ಇದ್ದೀನಿ. ನೆನ್ನೆ ಸಂಜೆ ಕೂಡ ಮಳೆ ಬಂದಿತ್ತು, ನೋಡಬಹುದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬ್ರೌನಿ ಕೂಡ ನನ್ನ ಜೊತೆ ಬಂದಿದ್ದಾನೆ. ತುಂಬ ತಣ್ಣಗೆ ಅನ್ನಿಸ್ತಾ ಇತ್ತು, ಗಾಳಿ ಎಷ್ಟು ತಂಪಾಗಿ ಬರ್ತಾ ಇತ್ತು ಅಂತಂದರೆ ತುಂಬಾ ಇಷ್ಟ ಆಯಿತು. ಒಂದು ಕಾಲು ಗಂಟೆ ಟೆರೆಸ್ ಮೇಲೆ ಟೈಮನ್ನು ಸ್ಪೆಂಡ್ ಮಾಡಿ ಈಗ ತಿಂಡಿ ಮಾಡೋದಕ್ಕೆ ಅಂತ ಬಂದಿದ್ದೀನಿ. ನಾನಿವತ್ತು ತಿಂಡಿ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಬಾಣಲೆಗೆ ಒಂದು 5ರಿಂದ 6 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಕಡಲೆ ಬೀಜನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಆದಮೇಲೆ ಕಡಲೆ ಬೀಜನ ಸಪ್ರೇಟಾಗಿ ಎತ್ತಿಟ್ಕೊಂಡು ಅದೇ ಎಣ್ಣೆಗೆ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಒಂದು 2 ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ. ಕಡಲೆಬೇಳೆ ಸ್ವಲ್ಪ ಫ್ರೈ ಆಗಿ ಆದಮೇಲೆ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿಯನ್ನು ಪೀಸ್ ಮಾಡಿ ಇಟ್ಕೊಂಡಿದ್ದೆ. ಬೆಳ್ಳುಳ್ಳಿ ಹಾಗೆ ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಒಗ್ಗರಣೆ ಆದಮೇಲೆ ಅದಕ್ಕೆ ಹುಣಸೆಹಣ್ಣಿನ ರಸನ ಹಾಕ್ತಾಯಿದ್ದೀನಿ. ಇಲ್ಲಿ ಕಪ್ಪು ಹುಣಸೆಹಣ್ಣನ್ನು ತೊಗೊಂಡ್ರೆ ಗೊಜ್ಜು ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪು, ಖಾರಕ್ಕೆ ಎಷ್ಟು ಬೇಕಷ್ಟು ಖಾರದ ಪುಡಿ, 1 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಕಲರ್ಗೆ ಸ್ವಲ್ಪ ಅರಿಶಿನದ ಪುಡಿ, ಹಾಗೆ ಸ್ವಲ್ಪ ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಬೆಲ್ಲ ಇರಲಿಲ್ಲ, ಹಾಗಾಗಿ ಸಕ್ಕರೆಯನ್ನೇ ಹಾಕ್ತಾಯಿದ್ದೀನಿ. ಹಾಗೆ ಚೆನ್ನಾಗಿ ಕುದ್ದಾದ ಮೇಲೆ ಅದಕ್ಕೆ ಪುಳಿಯೋಗರೆ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋದು. ಹಾಗೆ ಒಗ್ಗರಣೆಗೆ ಸ್ವಲ್ಪ ಇಂಗನ್ನು ಹಾಕಿದ್ದೀನಿ, ಹೇಳೋದನ್ನು ಮರೆತೆ, ಹಾಗಾಗಿ ಕೊನೆಗೆ ಹೇಳ್ತಾ ಇದ್ದೀನಿ. ಕೊನೆಯದಾಗಿ ಕಡಲೆ ಬೀಜನ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳೋದು. ಪುಳಿಯೋಗರೆಲಿ ಎಣ್ಣೆ ಸಪ್ರೇಟ್ ಆಗೋವರೆಗೂ ಕುದಿಸ್ಕೊಂಡ್ರೆ ಗೊಜ್ಜು ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ನನಗೆ ನಿತ್ಯಾಗೆ ಪುಳಿಯೋಗರೆ ಅಂದರೆ ತುಂಬ ಇಷ್ಟ, ಹಾಗಾಗಿ ಅವಾಗವಾಗ ಮಾಡ್ತಾ ಇರ್ತೀನಿ. ನೆಂಚ್ಕೊಳ್ಳೋದಕ್ಕೆ ಹಪ್ಪಳ ಇದ್ದರೆ ಇನ್ನೂ ಚೆನ್ನಾಗಿರುತ್ತಲ್ವ, ಹಾಗಾಗಿ ಹಪ್ಪಳ ತಾಳಿಸ್ತಾ ಇದ್ದೆ. ಇದು ಅಮ್ಮ ಕೊಟ್ಟು ಕಳಿಸಿರುವಂತಹ ಹಪ್ಪಳ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ, ತುಂಬ ಸಾಫ್ಟಾಗಿದೆ. ನೋಡಿ, ಎಣ್ಣೆಗೆ ಹಾಕಿದರೆ ಎಷ್ಟು ಅಗಲ ಆಗುತ್ತೆ ಅಂತ, ತುಂಬಾ ಚೆನ್ನಾಗಿದ್ದಾವೆ. ಹಾಗೆ ತುಂಬ ಸಾಫ್ಟಾಗಿರೋದ್ರಿಂದ ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಎಷ್ಟು ಅಗಲ ಆಗ್ತಾಯಿದೆ ನೋಡಿ ಹಪ್ಪಳ, ಒಂಥರ ಸಂಡಿಗೆ ಥರ ಟೇಸ್ಟ್ ಇತ್ತು, ಸಖತ್ತಾಗಿತ್ತು ಮಾತ್ರ. ಈಗ ಹಪ್ಪಳನೆಲ್ಲ ತಾಳಿಸಿಟ್ಟಿದ್ದೀನಿ, ಮಧ್ಯಾಹ್ನಕ್ಕೂ ಆಗುವಷ್ಟು ಹಪ್ಪಳನ ತಾಳಿಸಿ ಇಟ್ಟಿದ್ದೀನಿ. ಹಾಗೆ ನಮ್ಮ ಮನೆ ಮುಂದೆ ಅಕ್ಕಿ ಬರ್ತವೆ ಅಂತ ಹೇಳಿದ್ನಲ್ಲ, ಅದಕ್ಕೆ ತಿನ್ನೋದಕ್ಕೆ ಅಕ್ಕಿ ನುಚ್ಚು ಹಾಗೆ ಏನಾದರೂ ಕಾಳುಗಳನ್ನು ಹಾಕಿದ್ದೆ. ಅವನ್ನ ಇಟ್ಕೊಂಡು ತಿನ್ನೋದಕ್ಕಿಂತ ಬ್ರೌನಿ ತುಂಬಾ ಟ್ರೈ ಮಾಡ್ತಾ ಇದ್ದಾನೆ. ಹಾಗಾಗಿ ಒಳಗೇನೆ ಕೂಡ ಹಾಕಿ ಇಡ್ತಾ ಇದ್ದೀನಿ, ಅಕ್ಕಿ ಹತ್ರ ಹೋಗೋದು ಬೇಡ ಅಂತ. ಇಲ್ಲಾಂದರೆ ಅವಕ್ಕೆ ಹಿಂಸೆ ಕೊಟ್ಟರೆ ಮತ್ತೆ ಅವು ವಾಪಸ್ ಬರೋದೇ ಇಲ್ಲ. ಹಿಡಿಯೋದಕ್ಕೆಲ್ಲ ಟ್ರೈ ಮಾಡಿದರೆ ಹಾರು ಹೋಗ್ತವೆ, ಮತ್ತು ಈ ಕಡೆ ಬರೋದೇ ಇಲ್ಲ. ಹಾಗಾಗಿ ಅವನ್ನ ಒಳಗೆ ಕೂಡ ಹಾಕಿ ಅಕ್ಕಿ ಹಾಕಿದ್ದೀನಿ. ಈಗ ಬಂದು ಬಂದು ತಿಂದು ಹೋಗ್ತಾ ಇದ್ದಾವೆ. ಹತ್ರದಲ್ಲೆಲ್ಲೋ ಗೂಡು ಮಾಡ್ಕೊಂಡಿದ್ದಾವೆ, ತಗೊಂಡೋಗಿ ತಗೊಂಡೋಗಿ ಇಟ್ಟು ಮತ್ತೆ ವಾಪಸ್ ಬರ್ತಾ ಇದ್ದಾವೆ. ಅವನ್ನೇ ನೋಡ್ತಾ ಇದ್ದೆ ಎಷ್ಟು ಅಕ್ಕಿ ಬರ್ತಾ ಇದ್ದಾವೆ ಅಂತ.
Hi friends, good morning, welcome to my channel.
ಎಲ್ಲಿಗಿಟ್ಟೆ? ಆಚೆ ಇಟ್ಟ? ನಡಿ ಮೋನಿ ಆಚೆ. ಮೋನಿ ಎದ್ ಬಾ, ಆಚೆ ಬಾ. ಏನಕ್ಕವ ಬ್ಯಾಗ್ ಇಲ್ಲ ಅವು? ಬೇಡ ಅವು, ಒಳಗಿಟ್ಟು ಬರಗು. ಈಗ ಅರ್ಧ ಗಂಟೆಗೆ ಬರೋದು ಅಷ್ಟೇ. ಏನಕ್ಕೆ ತಂದವ ಅವನ್ನೆಲ್ಲವ? ಅವ್ನು ಇನ್ನವ ಅವು ಬ್ಯಾಗು? ಆ ಬ್ಯಾಗಲ್ಲಿ ಏನೇನು ಇಟ್ಕೊಂಡಿಯಾ? ಹಾಂ, ಕುರ್ಕುರೆ. ಆಮೇಲೆ ಏನಿತ್ತು ಅದರಲ್ಲಿ? ಏನಿಲ್ವಾ? ಮತ್ತೆ ಏನಕ್ಕೆ ಅಷ್ಟೊಂದು ವೆರೈಟಿ ಬ್ಯಾಗು, ಪರ್ಸು, ಬ್ಯಾಗು ಎಲ್ಲ ಏನಕ್ಕವಾ? ಹ್ಞೂ, ನನಗೆ ಬ್ಯಾಗ್ ಬೇಡ, ಪರ್ಸ್ ಸಾಕು. ನನಗೆ ಇದು ಬೇಡ ಮಗ್ನೆ, ಅದೊಂದು ಪರ್ಸ್ ಸಾಕು. ಒಳಗೆ ಇಟ್ಬರಗು, ನಾನು ಹಾಕೊಂಡು ಹೋಗಲ್ಲ. ನನಗೆ ಇದೊಂದು ಪರ್ಸ್ ಸಾಕು, ನನಗೆ ಬ್ಯಾಗ್ ಬೇಡ, ಸಾಕು. ನೀನು ಬ್ಯಾಗ್ ತಗೊಂತೀಯಾ? ಏನಕ್ಕೆ? ಅದೇನಕ್ಕ ಬೇಡ ಕಣವ, ಅದು ಬೇಡ. ಅದು ಊರಿಗೆ ಹೋಗ್ತೀವಲ್ಲ, ಊರಿಗೆ, ಅಜ್ಜಿ ಊರಿಗೆ ಹೋಗ್ತೀವಲ್ಲ, ಅವಾಗ ತಗೊಂಡು ಹೋಗೋಣ. ಯಶಪ್ಪ ಮನೆಗೆ ಹೋಗ್ತೀವಲ್ಲ ಅವಾಗ. ಹಾಂ, ಇದು ಸಾಕು. ಹಳೆ ಬಿಡಿಗೆ ಹೋಗಿ ಬರೋಣ. ಬ್ಯಾಗು ಬೇಡ. ನೀನು ಯಾತಕಂತೀಯ ಬ್ಯಾಗ? ನೀನು ಹಾಕಂತೀಯಾ? ಹಂಗ ನೀನು ತಗ, ನನಗೆ ಬೇಡ. ನಾನು ಹಾಕಣಲ್ಲ. ಬಿ ಅದು ಕೀ ಬೀಗ ಹಾಕಕ್ಕೆ ಅದಕ್ಕೆ ಹಾಕ್ತೀಯಾ?
ಹಳೆ ಬಿಡೋದು ಸ್ವಲ್ಪ ಕೆಲಸ ಆಯಿತು. ನಿತ್ಯನ ಸ್ಕೂಲಿಗೆ ಕಳಿಸಿ ನಾನು, ನನ್ನ ಲಡ್ಡು, ಅದು ನನ್ನ ಹಸ್ಬೆಂಡ್ ಮೂರು ಜನ ಕೂಡ ಈಗ ಹಳೆ ಬಿಡಿಗೆ ಬಂದಿದ್ವಿ. ಅಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಇಡ್ಲಿ ಸೆಟ್ ಇರಲಿಲ್ಲ. ಲಡ್ಡುಗೆ ನಿತ್ಯಗೆ ಇಡ್ಲಿ ಅಂದರೆ ತುಂಬ ಇಷ್ಟ. ಅವರಿಗೆ ಬೌಲ್ ಇಡ್ಲಿ ಬರುತ್ತಲ್ಲ, ಅದನ್ನು ಮಾಡಿಕೊಡ್ತಾಯಿದ್ದೆ. ಹಾಗಾಗಿ ದುಂಡು ಇಡ್ಲಿ ಮಾಡೋದಕ್ಕೆ ಅಂತ ಇಡ್ಲಿ ಸೆಟ್ಟನ್ನು ತೊಗೊಂಡೋಗೋಣ ಅಂತ ಬಂದಿದ್ದೆ. ನಾವು ಪ್ರತಿ ಸಲನೂ ಇದೇ ಅಂಗಡಿಗೆ ಬರೋದು. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ಹಾಗಾಗಿ ಈ ಅಂಗಡಿಗೇ ಬರ್ತೀವಿ. ಏನು ತೊಗೊಂಡೆ ಅಂತ ಮನೆಗೆ ಹೋಗಿ ತೋರಿಸ್ತೀನಿ, ಅದ್ರ ಕ್ವಾಲಿಟಿ ಹೇಗಿದೆ ಅಂತ ಹೇಳ್ತೀನಿ. ಒಂದು ಕಾಯಿ ಭಾಗ ಹಾಳಾಗಿತ್ತು, ಅದನ್ನು ಯೂಸ್ ಮಾಡಿರಲಿಲ್ಲ, ಎಲ್ಲ ಕಪ್ಪಾಗಿತ್ತು. ಹಾಗಾಗಿ ಆಚೆಗೇ ಹಾಗೆ ಇಟ್ಟಿದ್ದೆ. ಅದರಲ್ಲಿ ಕೌಟ್ ಬರುತ್ತಲ್ಲ, ಅದನ್ನು ತೆಕ್ಕೊಳ್ಳೋಣ ಅಂತ. ಹಕ್ಕಿಗಳು ಅದನ್ನು ಕೂಡ ತಿಂತಾ ಇದ್ದಾವೆ ನೋಡಿ, ಯಾವ ರೀತಿಯಾಗಿ ತಿಂದು ತಿಂದು ತಗೊಂಡು ಹೋಗ್ತಾ ಇದ್ದಾವೆ ಅಂತ. ಇಲ್ಲಿ ಅದಕ್ಕೆ ಕಾಳುಗಳೆಲ್ಲ ಸಿಗುತ್ತೆ, ಹಾಗೆ ನೀರು ಕೂಡ ಚೆನ್ನಾಗಿ ಸಿಗುತ್ತಲ್ಲ, ಹಾಗಾಗಿ ಇಲ್ಲೇ ಇದ್ದಾವೆ ತುಂಬ ದಿನದಿಂದ.
ನೋಡಿ ಅಲ್ಲಿ ಎಷ್ಟು ಚೆನ್ನಾಗೆಲ್ಲ ಆಯ್ಕೊಂಡು ತಿಂತಾ ಇದ್ದಾವೆ ಅಂತ. ಈ ರೀತಿಯಾಗಿ ಬರ್ತಾನೆ ಇರ್ತವೆ, ತಗೊಂಡು ತಗೊಂಡೋಗಿ ಇಡ್ತಾನೆ ಇರ್ತವೆ.
Hi friends, good morning, welcome to my channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಲಡ್ಡು, ಅದೇನು ಸೌಂಡ್ ಮಾಡ್ತಾ ಇದೆಯಾ? ಇವಾಗ ತಾನೇ ಹಳೆಬೀಡಿಂದ ಬಂದ್ವಿ, ಇನ್ನು ಅಡುಗೆ ಏನೂ ಆಗಿಲ್ಲ, ಅಡುಗೆ ಮಾಡೋದಕ್ಕೆ ಹೋಗಬೇಕು. ಸಿಂಪಲಾಗಿ ಸಾಂಬಾರು ಏನಾಗುತ್ತೆ ಆ ಸಾಂಬಾರನ್ನ ಮಾಡ್ತೀನಿ. ಸಾಂಬಾರು ಕೂಡ ಏನೂ ಇಲ್ಲ. ಬೆಳಗ್ಗೆ ತಿಂಡಿ ಮುಗಿಸ್ಕೊಂಡು ಹೋಗಿದ್ವಿ. ಲಡ್ಡು ಇಲ್ಲಿ ಆಟ ಆಡ್ತಾ ಇದ್ದಾಳೆ. ಲಡ್ಡುನ ಮಲಗಿಸ್ಬೇಕು, ಲಡ್ಡುನ ಇನ್ನೂ ಮಲಗಿಸಿಲ್ಲ. ಎಷ್ಟು ಬಿಸಿಲಿದೆ ಅಂತಂದರೆ ಬರೀ ಹಳೆಬೀಡಿಗೆ ಹೋಗಿ ಬಂದಿದ್ಕೇನೆ ಹಾಫ್ ಆನ್ ಅವರ್ ಹೋಗಿ ಬಂದ್ವಿ ಅಷ್ಟೇ. ಅಷ್ಟಕ್ಕೇನೆ ಅರ್ಧ ಗಂಟೆ ಸುಧಾರಿಸ್ಕೊಬೇಕು ಅಂತ ಅನ್ನಿಸ್ತಾ ಇದೆ, ಅಷ್ಟು ಕಾವಿದೆ. ಈಗ ಬಂದ್ವಿ, ನೀರು ಬಿಟ್ಟಿದ್ದಾರೆ, ನೀರು ಹಿಡಿದು ಬಟ್ಟೆ ತೊಳೆಯೋದಕ್ಕೆ ಹಾಕಬೇಕು. ಎಲ್ಲ ಕೆಲಸ ಮುಗಿಸಿ ಲಾಸ್ಟಿಗೆ ಅಡುಗೆ ಮಾಡೋದಕ್ಕೆ ಹೋಗ್ತೀನಿ. ಏನು ಅದು? ನೀನು ಅಂಗಡಿ ನೋಡ್ಲಿಲ್ವಾ? ಏನದು ನೋಡ್ಲಿಲ್ವಾ? ಏನದು ನನಗೆ ಗೊತ್ತಿಲ್ಲ, ಹೇಳು ಅದೇನು? ಕಡ್ಡಿ ಅಲ್ಲ ಅದು, ಇಡ್ಲಿ ಮಾಡೋದು, ಇಡ್ಲಿ ಸ್ಟ್ಯಾಂಡ್ ಅದು, ಇಡ್ಲಿ ತಪ್ಪಲೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ, ಹಾಗಾಗಿ ಇದನ್ನು ತಗೊಂಡು ಬಂದ್ವಿ. ಲೆಕ್ಕ ಹಾಕು, ಒಂದು ಸಲಕ್ಕೆ ಎಷ್ಟು ಇಡ್ಲಿ ಆಗ್ತವೆ. ಏನಮ್ಮ ಅದು? ಹೇಳು ನೀನು, ಅದೇನು ಹೇಳು. ಹಾಂ, ಮುಚ್ಚೋದು. ನಿನಗೆ ಇಡ್ಲಿ ಇಷ್ಟ ಅಲ್ವಾ? ನಿಂಗೆ ಇಡ್ಲಿ ಇಷ್ಟ ಅಲ್ಲ, ಅದು ತಗೊಂಡು ಬಂದಿರೋದು. ಅವು ಕೆಳಗಿಡೋದು, ಇದು ದೊಡ್ಡದು, ಇದು ಮೇಲ್ಗಡೆ ಪ್ಲೇಟ್ ಅದು, ಅವು ಸಣ್ಣವು.
ಈಗ ಸಾಂಬಾರು ಮಾಡೋದಕ್ಕೆ ಅಂತ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡಿ ಒಂದು 5ರಿಂದ 6 ಪೀಸ್ ಆಗುವಷ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟಿದ್ದೆ, ಅದನ್ನು ಕೂಡ ಹಾಕ್ತಾ ಇದ್ದೀನಿ. ಒಂದು ಈರುಳ್ಳಿನ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊಳ್ತೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ಳೋದು. ತುಂಬಾ ಸಿಂಪಲು, ಖಾರ ಏನೂ ರುಬ್ತಾ ಇಲ್ಲ, ಹಾಗೆ ಮಾಡೋದು. ಮಜ್ಜಿಗೆ ಮಾಡಿ ಎತ್ತಿಟ್ಕೊಂಡಿದ್ದೆ, ಒಗ್ಗರಣೆ ಆದಮೇಲೆ ಮಜ್ಜಿಗೆ ಹಾಕ್ಕೊಳ್ಳೋದು. ಇಷ್ಟೇ, 5 ನಿಮಿಷದೊಳಗೆಲ್ಲ ಸಾಂಬಾರು ರೆಡಿ ಆಗುತ್ತೆ. ಅದಕ್ಕೆ ನೀರು ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಳ್ಳೋದು. 1-2 ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋದು. ರುಚಿಗೆ ಬೇಕಾಗುವಷ್ಟು ಉಪ್ಪು, ಕಲರ್ಗೆ ಸ್ವಲ್ಪ ಅರಿಶಿನದ ಪುಡಿ, 1 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕ್ಕೊಂಡು ಕುದಿಸ್ಕೊಳ್ಳೋದು. ಸಾಂಬಾರು ರೆಡಿ ಆಗುತ್ತೆ. ಒನ್ ಟೈಮಿಗಂತೂ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಫೇವ್ರೇಟ್ ಸಾಂಬಾರು ಅಂತಲೇ ಹೇಳ್ಬೋದು. ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋದು ಅಷ್ಟೇ. ನಿನ್ನೆ ಸಂಜೆನೂ ಒಂದು ಸಲ ಮಳೆ ಬಂದಿತ್ತು, ಮತ್ತು ಈಗ ಮಧ್ಯಾಹ್ನ ಮಳೆ ಬರ್ತಾಯಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಮಳೆ ಮತ್ತೆ ನಿಂತು ಹೋಗಿತ್ತು. ನಾವು ಬರೋಕ್ಕಿಂತ ಮುಂಚೆಯಿಂದನೂ ಕೂಡ ಲಡ್ಡು ನಿತ್ಯ ಇಲ್ಲಿ ಆಚೆಯಲ್ಲಿ ಡ್ಯಾನ್ಸ್ ಮಾಡ್ತಾಯಿದ್ರು ಮಳೆಗೆ.
ಇಬ್ಬರು ಬೈಬೇಡ ಮಮ್ಮಿ, ಡ್ಯಾನ್ಸ್ ಮಾಡ್ತೀವಿ ಮಳೇಲಿ ಅಂತ. ಪರವಾಗಿಲ್ಲ ಮಾಡಿ, ಅಷ್ಟು ಕಾವು ಬರ್ತಾಯಿತ್ತು. ಇವಾಗೇನು ಸೀದಾ ಏನೂ ಆಗೋದಿಲ್ಲ. ಮಳೇಲಿ ಚೆನ್ನಾಗಿ ಒಂದು 10ರಿಂದ 15 ನಿಮಿಷ ಆಟ ಆಡಲಿ, ನಂತರ ಬಿಸಿನೀರಲ್ಲಿ ಸ್ನಾನ ಮಾಡಿಸಿ ಡ್ರೆಸ್ ಚೇಂಜ್ ಮಾಡಿಸಿದ್ರೆ ಶೀತ ಏನಾಗೋದಿಲ್ಲ, ಆಟ ಆಡ್ರಿ ಅಂತ ಹೇಳಿದೆ. ಇಬ್ಬರು ಚೆನ್ನಾಗಿ ಆಟ ಆಡ್ತಾಯಿದ್ರು. ಸೋನಿ ನಿಧಾನ ಕುದುರ್ತಾ ಇತ್ತು, ಜೋರಾಗಿ ಬರ್ತಾ ಇದ್ದಿದ್ದು ನಿಂತೋಯ್ತು ನಾನು ವೀಡಿಯೋ ಮಾಡುವಾಗ. ಅವ್ರ ಖುಷಿ ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ಅಂತ. ನಿತ್ಯ ನೋಡಿ ಲಡ್ಡು ಅದೇ ರೀತಿ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ಲು. ಬ್ರೌನಿ ಮಳೆ ಬರ್ತಾಯಿದೆ ಅಂತ ಮನೆ ಒಳಗೆ ಬಂದು ಕೂತಿದ್ದಾನೆ. ಇವರಿಬ್ಬರು ಮಳೆ ಬರ್ತಾಯಿದೆ ಅಂತ ಆಚೆಗೆ ಹೋಗಿ ಮಳೇಲಿ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ನಾನು ನಿತ್ಯ ಸ್ಕೂಲಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ಕೆ ಕೆಲವರು ಕಮೆಂಟ್ಸಲ್ಲಿ ಕೇಳ್ತಾ ಇದ್ರಿ, ನಿತ್ಯ ಸ್ಕೂಲಲ್ಲಿ ರಜೆ ಕೊಡೋದಿಲ್ವಾ, ಬೇಸಿಗೆ ರಜೆ ಕೊಟ್ಟಿಲ್ವಾ, ಇನ್ನೂ ಯಾವ ಸ್ಕೂಲಿಗೆ ಹೋಗ್ತಾ ಇದ್ದಾರೆ ಅಂತ ಈ ರೀತಿಯಾಗಿ ಕಮೆಂಟ್ಸ್ ಬರ್ತಾಯಿತ್ತು. ಹಾಗಾಗಿ ಇವಾಗ ಅದ್ರ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ. ಆ ನಿತ್ಯಕ್ಕೆ ರಜೆ ಕೊಟ್ಟಿದ್ದಾರೆ, 12ನೇ ತಾರೀಕಿಂದನೇ ಸ್ಕೂಲ್ಗೆ ರಜೆ ಇದೆ. ಆದರೆ ಈಗ ಸಮ್ಮರ್ ಕ್ಯಾಂಪ್ ಮಾಡ್ತಾ ಇದ್ದಾರೆ. ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆ ತನಕ ಸ್ಕೂಲ್ ಇರುತ್ತೆ. ಅಲ್ಲಿ ಜಾಸ್ತಿ ಪಾಠ ಏನು ಮಾಡೋದಿಲ್ಲ, ಸ್ವಲ್ಪ ಪಾಠ ಕೂಡ ಇರುತ್ತೆ. ಹಾಗೆ ಜಾಸ್ತಿ ಆಟನ ಆಡಿಸ್ತಾರೆ. ಅವ್ರಿಗೆ ಯಾವ ಗೇಮಲ್ಲಿ ಇಂಟ್ರೆಸ್ಟ್ ಇರುತ್ತೆ ಅದರಲ್ಲಿ ಚೆನ್ನಾಗಿ ಆಟ ಆಡಿಸ್ತಾರೆ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿ ಬರ್ತಾ ಇದ್ದಾರೆ. ಇವರೇ ಇಂಟ್ರೆಸ್ಟಿಂದ ಓ ಟೈಮ್ ಆಯಿತು ಹೋಗಬೇಕು ಅಂತ ಸ್ಕೂಲಿಗೆ ರೆಡಿಯಾಗಿ ನಿತ್ಯ ಸ್ಕೂಲಿಗೆ ಹೋಗ್ತಾಳೆ. ಅಷ್ಟು ಇಷ್ಟಪಟ್ಟು ಹೋಗ್ತಾ ಇದ್ದಾಳೆ. ಯಾಕೆಂದರೆ ಅಲ್ಲಿ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಚೆನ್ನಾಗಿ ಆಟ ಆಡ್ತಾರೆ, ಅವ್ರ ಮಾಸ್ಟ್ರು ಕೂಡ ಚೆನ್ನಾಗಿ ಆಟ ಆಡಿಸ್ತಾರಂತೆ. ಹಾಗಾಗಿ ನಿತ್ಯ ಸ್ಕೂಲಿಗೆ ಹೋಗ್ತಾ ಇದ್ದಾರೆ. ಮಳೆ ಬರ್ತಾ ಇತ್ತಲ್ಲ, ಹಾಗಾಗಿ ಬೋಟಿ ಎಣ್ಣೆಗೆ ಹಾಕ್ತಾ ಇದ್ದೀನಿ, ಲಡ್ಡುಗೆ ಫೇವ್ರೇಟ್.
ಒಂದೇ ಒಂದು ಅದ ಮಳೆ ಬಂದಿದ್ದಕ್ಕೆ ಎಷ್ಟು ತಣ್ಣಗೆ ಗಾಳಿ ಬೀಸ್ತಾ ಇದೆ ಅಂದರೆ ಆಚೆಲಿ ಇದ್ರ ಮುಂದೆ ಯಾವ ಫ್ಯಾನು AC ಏನು ಬೇಡ, ಅಷ್ಟು ತಣ್ಣು ಗಾಳಿ ಬರ್ತಾ ಇದೆ. ಏನೇ ಫ್ಯಾನ್ ಗಾಳಿ ಕುಡಿದ್ರೂ ಕೂಡ ಈ ರೀತಿಯಾಗಿ ತಣ್ಣು ಗಾಳಿ ಬರೋದೇ ಇಲ್ಲ. ಎಷ್ಟು ಚೆನ್ನಾಗಿ ತಣ್ಣಗಾಗ್ತಾ ಇದೆ ಗೊತ್ತಾ? ನಿತ್ಯ ಇದು ಎಣ್ಣೆ can wash ಮಾಡ್ತಾ ಇರೋದು. ಸಲ ಸಲ ಎಣ್ಣೆ ಖಾಲಿ ಆದಾಗ ವಾಶ್ ಮಾಡಿ ಎಣ್ಣೆ ಹಾಕ್ಕೊಳ್ತೀವಲ್ಲ, ಅದು ಬಿಸಿನೀರು ಕಾಸಿ ಹಾಕಿ ಹಾಗೇ ಬಿಟ್ಟಿದ್ದೆ. ನಿತ್ಯ ನಾನು ವಾಶ್ ಮಾಡ್ತೀನಿ ಅಂತ ಹಿಡ್ಕೊಂಡು ಕೂತಿರೋದು ಈಗ. ಅದನ್ನ ಒಂದು ಬಕೆಟ್ ನೀರು ಖಾಲಿ ಆಗಿರುತ್ತೆ ಒಳಗೆ ಬರೋ ಅಷ್ಟರಲ್ಲಿ. ಒಟ್ಟು ನೀಟಾಗಿ ವಾಶ್ ಮಾಡ್ಕೊಂಡು ಬಂದಿರೋದು ಅಲ್ವಾ ನಿತ್ಯ? ಆಟ ಆಡೋಕ್ಕೊಂದು ರೀಸನ್ ಬೇಕು ನೀರು ಖಾಲಿ ಮಾಡೋಕ್ಕೆ, ಅದಕ್ಕೆ ಏನಾದರೂ ಒಂದು ಪಾತ್ರೆ ಹಿಡ್ಕೊಂಡು ಕೂತ್ಕೊಳ್ಳೋದು. ಮೆಹಂದಿ ಬಿಡ್ಕೊಳ್ತೀನಿ ಅಂತ ತೋರಿಸು. ಕೈಗೆಲ್ಲ ಮೆಹಂದಿ ಮಾಡಿಕೊಂಡು ಅಕ್ಕ ತಂಗಿ ಒಂದು ಸೆಟ್ ಬಟ್ಟೆ ಹಾಳು ಮಾಡಿಕೊಂಡು ಮಳೇಲಿ ಒಂದ್ಸಲ ಆಟ ಆಡಿ ಈಗ ಕೂತಿರೋದು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.
Thank you, bye.
ಹೆಂಗೆ ಅಂತಂದರೆ ನಾನು thank you ಹೇಳೋದನ್ನೇ ಕಾಯೋದು, ಹೇಳ್ದಾಗ ಇಬ್ರು ಜೊತೆಲಿ ಹೇಳೋದು.
Thank you, bye.
Bye
Bye.
Bye ಮಾಡು ಲಡ್ಡು.
Bye.
ಬಾಯ್.
ಸರಿ.
ಕದ ಹಾಕಿದ್ಯಾ? ಒಂದ್ಸಲ ಮಳೆ ಬಂದು ನಿಂತಿತ್ತು, ಈಗ ಮತ್ತೆ ಸೋನೆ ಉದುರ್ತಾ ಇದೆ, ಮತ್ತೆ ಬರಬಹುದು ಅಂತ ಅನಿಸುತ್ತೆ.
Bye bye Laddu, thank you. ಮುಂದಿನ ವ್ಲಾಗಲ್ಲಿ ಸಿಗ್ತೀವಿ. ನಿಂಗೆ ಕದ ಆಗ್ತಾ? ಮುಂದಿನ ವ್ಲಾಗಲ್ಲಿ ಸಿಗ್ತೀವಿ. ಎಲ್ಲಿಗೆ ಹೋಗಿದ್ದೆ ಬ್ರೌನಿ? ಓಡ್ ಬರ್ತಾ ಇದ್ದಾನೆ ಬ್ರೌನಿ. ಹೋಗಿ ಊಟ ತಿನ್ ಬರಕ್ ಹೋಗಿ. ಬಾ ಬಾ ಬ್ರೌನಿ ಬಾ, ಊಟ ತಿನ್ ಬಾ ಬಾ.